ಗ್ರಾಮ ದೇವತೆಯನ್ನ ಸ್ಮರಿಸಿಕೊಂಡು ಇವತ್ತಿನ ದಿವಸ ಖಾರ ಗೃಹ ಮಂತ್ರಿಗಳು ಮತ್ತು ಪೊಲೀಸ್ ಇಲಾಖೆಯ ಸಂಯೋಗದೊಂದಿಗೆ ಇವತ್ತಿನ ದಿವಸ ಬಹಳ ಮಹತ್ವಪೂರ್ವದಂತ ಒಂದು ಕಾರ್ಯಕ್ರಮ, ಮನೆ ಮನೆಗೆ ಪೊಲೀಸ್ ವ್ಯವಸ್ಥೆ ಅನ್ನುವಂಥ ಕಾರ್ಯಕ್ರಮನ ಈಗಾಗಲೇ ಸಾಹೇಬರು ಬಹಳಷ್ಟು ಸಕ್ರಿಯವಾಗಿ ವಿಚಾರಗಳನ್ನು ನಾವು ಮಾತಾಡಿದ್ವಿ. ನಾವು ಸಾರ್ವಜನಿಕ ನಿಮ್ಮೆಲ್ಲ ಗ್ರಾಮದ ಒಬ್ಬ ಜನಪ್ರತಿನಿಧಿಯಾಗಿ ಯಾಕಿದ್ರ ಉದ್ದೇಶ ಅನ್ನೋದನ್ನ ನಿಮ್ಗೆ ಹೇಳ್ಬೇಕಂತ. ಎಲ್ಲರಿಗೂ ಏನ್ ಅನ್ಸ್ಬಿಟ್ಟೈತೆ ಅಂದ್ರೆ ಪೊಲೀಸ್ ಅಂದ್ರೆ ಒಂದ್ ಏನೋ ಭಯ. ಆದ್ರೆ ವಿಶೇಷವಾಗಿ ಬದಾಮಿ ತಾಲೂಕಿನೊಳಗ ಆಲ್ಕಟ್ಟೆ ಗ್ರಾಮದವ್ರದ್ದು ಪೊಲೀಸ್ ಸ್ಟೇಷನ್ ಕೇಸ ಬರುದಿಲ್ಲ. ಮೊದಲನೇದಾಗಿ ಈ ಗ್ರಾಮದ ಒಂದು ಶಿಸ್ತು ಮತ್ತು ಕ್ರಮಬದ್ಧ ಅವ್ರೇನೋ ನೀವು ಬದುಕೇನ್ ನಿರ್ವಹಣೆ ಮಾಡಿರಿ ಅದ ಒಂದು ಕಾರಣ ಅಂತ ಹೇಳೋದಕ್ಕೆ ನಾ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇವತ್ತು ದಿವಸ ಮಾನ್ಯ ಈ ಕಾರ್ಯಕ್ರಮದೊಳಗೆ ಘನಾಧ್ಯಕ್ಷತೆಯನ್ನು ವಹಿಸುವಂತ ನಮ್ಮ ಮಾನ್ಯ PS ಸಾಹೇಬ್ರಂತ ವಿಠಲ್ ನಾಯಕ ಸಾಹೇಬರಿಗೆ ಈ ಗ್ರಾಮದ ವತಿಯಿಂದ ನಾನು ಹೃದಯಪೂರ್ವಕ ಈ ಕಾರ್ಯಕ್ರಮ ಮೊಟ್ಟ ಮೊದಲೇ ಬದಾಮಿ ತಾಲೂಕಿನಲ್ಲಿ ಈ ಗ್ರಾಮವನ್ನು ಆಯ್ಕೆ ಮಾಡ್ಕೊಂಡಿದ್ರಲ್ಲ ನಿಮ್ಮೆಲ್ಲ ಅವರೆಲ್ಲರ ಪರವಾಗಿ ತಮ್ಗೆ ಶರಣ ಶರಣ. ಮನೆ ಮನೆಗೆ ಪೊಲೀಸ್ ವ್ಯವಸ್ಥೆ ಅಂತಂದ್ರೆ ಯಾಕಿದ್ರ ಸರ್ಕಾರ ಇದನ್ನ ದೂರದೃಷ್ಟಿ ಇಟ್ಕೊಂತು ಅಂದ್ರೆ, ಪ್ರತಿಯೊಬ್ಬರು ಸಣ್ಣ ಪುಟ್ಟ ಈಗ ಮೊದಲು ಹಳ್ಳಿಯಾಗಿ ಹೆಂಗಿತ್ತಂದ್ರೆ ಜೀವನ ಗುರು ಹಿರಿಯರ ಸಮ್ಮುಖದೊಳಗೆ ನಾಲ್ಕು ಮಂದಿ ಗುರಿಯರು ಹೇಳಿ ತಪ್ಪು ತಡೆನ ಅಲ್ಲೇ ತಿದ್ದಿ ಬುದ್ಧಿ ಹೇಳಿ ಸರಿಪಡಿಸ್ತಿದ್ರು. ಇವತ್ತ ಆ ಒಂದು ಕಾಲಘಟ್ಟ ಸ್ವಲ್ಪ ಮೀರಿ ಬಂದತಿ. ಯಾರ ಮಾತು ಯಾರು ಕೇಳ ಹೆಚ್ಚಿನ ಜವಾಬ್ದಾರಿ ಆಗೈತಿ. ಇಲ್ಲಿ ಅವರ ದೂರದೃಷ್ಟಿ ಅಂದ್ರೆ ಇವತ್ತು ಏನ್ ಕಾನ್ಸೆಪ್ಟ್ ಮಾಡೈತಂದ್ರ, ಎಲ್ರೂ ಪೊಲೀಸ್ ಸ್ಟೇಷನ್ ಬಂದು ಎಲ್ರೂ ಬಂದು ಕೇಸ್ ದಾಖಲೆ ಮಾಡಿ, ಈ ಕೇಸ್ ದಾಖಲೆಯಿಂದ ನ್ಯಾಯಾಲಯದ ಸಮಯನ ಹಾಳು ಮಾಡಿ, ಸರ್ಕಾರದ ಒಂದು ಸಮಯನ ಹಾಳು ಮಾಡಿ ಜವಾಬ್ದಾರಿಯನ್ನು ಕಡಿಮೆ ಮಾಡ್ಬೇಕು ಅನ್ನುವಂಥ ಸರ್ಕಾರದ ದೂರದೃಷ್ಟಿಯಿಂದ ಮನೆ ಮನೆಗೆ ಪೊಲೀಸನ್ನು ಕಳಿಸಿ ನಿಮ್ಮ ಸಮಸ್ಯೆಗಳನ್ನ ಅಲ್ಲೇ ಕೇಳ್ಕೊಂಡು ಅಲ್ಲೇ ಬಗೆಹರಿಸಿ ಅಲ್ಲೇ ಇತ್ತರಿಸಿ ಶಮನಗೊಳಿಸುವಂತ ಕಾರ್ಯಕ್ರಮ ಮಾಡ್ಯಾರ. ಅದಕ್ಕೆ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ವೇದಿಕೆ ಮುಖಾಂತರ ಅವರಿಗೆ ನಾವು ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮ ತಂದಕ್ಕೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮಾನ್ಯ PSI ಸಾಹೇಬ್ರ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರಲಿ. ಅವರು ಬದಾಮಿಗೆ ಸಕ್ರಿಯವಾಗಿ 2.5-3 ವರ್ಷಗಳ ಕಾಲ ಇಲ್ಲಿ ಸೇವೆ ಮಾಡಿದ್ರು. ಅವ್ರು ಬಂದ ಮೇಲೆ ಸಾಕಷ್ಟು ಬದಲಾವಣೆಗಳಾದವು. ನೀವೆಂದಾರ ಹಿಂಗ ಪೊಲೀಸರು ಬಂದು ಹಿಂಗ ಅವೇರ್ನೆಸ್ ಕಾರ್ಯಕ್ರಮ ನೀವು ಎಲ್ಲಾರು ಕೇಳಿದ್ರೆ? ನೀವು ಕೇಳಿದ್ರೆ ಯಾರ? ಇದು ಹಿತಾಸಕ್ತಿ. ಯಾಕಂದ್ರೆ ಅವರು ಗ್ರಾಮೀಣ ಪ್ರದೇಶದಲ್ಲಿ ಬಂದು ಕೂಡು ಕುಟುಂಬದಲ್ಲಿ ಬೀಳೋದು, ಜನರ ಸಮಸ್ಯೆಗಳು ಏನು ಅದನ್ನ ಅವ್ರ ಹತ್ರನ ಹೋಗಿ ನಾವು ಮಾಡೋಣ ಅನ್ನೋಂತ ಅಲ್ಲೇ ಮಾಡ್ಬೋದಾಗಿತ್ತಲ್ಲ, ಎಲ್ಲೇ ಒಂದ್ ಮಾಡಿ ಅದನ್ನ ವಾಸ್ತವಿಕವಾಗಿ ಸರ್ಕಾರ ಕೊಟ್ಟಂತ ಕಾರ್ಯಕ್ರಮನ ನಾವು ಹೋಗಿ ಮಾಡೋಣಂತ ಆಲ್ಕಟ್ಟಿನ ಆಯ್ಕೆ ಮಾಡಿಕೊಂಡ್ರು ಸಾಹೇಬರು. ಬಹಳಷ್ಟು ಬದಲಾವಣೆ ಬದಾಮಿಗೆ ಬಂದ ಮೇಲೆ ಸಾಕಷ್ಟು ಭ್ರಷ್ಟಾಚಾರಗಳನ್ನ ಕಡಿಮೆ ಮಾಡಿದ್ರು. ನಿಮ್ಮೆಲ್ಲ ಆಲ್ಕಟ್ಟೆ ಗ್ರಾಮಸ್ಥರಿಗೆ ಗೊತ್ತಿರ್ಲಿ, ನೀವು ಇಲ್ಲಿರ್ತೀರಿ, ಅವ್ರು ಅಲ್ಲಿರ್ತಾರ. ನಾವು ಅವ್ರ ಹತ್ರದಿಂದ ನೋಡಿದಾಗ ಬಾದಾಮಿಯಲ್ಲಿ ಇವತ್ತು ನ್ಯೂಸ್ ಅನ್ನ ತಾವೆಲ್ಲ ನೋಡ್ತಿರ್ಬೋದು, ಅಕ್ರಮವಾಗಿ ಮರಳುಗಾರಿಕೆಯನ್ನು ಬಹಳಷ್ಟು ಪ್ರಮಾಣದೊಳಗ ಕಾನೂನುಬದ್ಧವಾಗಿರತಕ್ಕಂಥದ್ದು ಮಾತ್ರ ಅವಕಾಶ ಮಾಡಿದ್ರು, ಅನಧಿಕೃತ ಮರಳಿಗೆ ಅವಕಾಶ ಕೊಡ್ಲಿಲ್ಲ. ಬದಾಮಿಯೊಳಗೆ ಆಗ್ಲಿ ಸುತ್ತಮುತ್ತ ಹಳ್ಳಿಯೊಳಗ ಇಸ್ಪೇಟ್ ನೋಡ್ತೀರಿ ನೀವು, ಇಸ್ಪೇಟು ಗಾಂಜಾ ಇವನ್ನೆಲ್ಲ ಇವತ್ತಿನ ದಿವಸ ಬಹಳ ಕಡಿಮೆ ಆಗತ್ತೆ ಅಂತ ಅನ್ಸುತ್ತಾ ಇಲ್ಲ ನಿಮ್ಗೆ? ಅನ್ಸುತ್ತಿಲ್ಲ?
ಇಸ್ಪೆಟ್ ಗಾಂಜಿ ಇಸ್ಪೆಟ್ನ ಆಡೋರ ಸಂಖ್ಯೆ ಕಡಿಮೆ ಅನ್ಸುತ್ತಿಲ್ಲ ನಿಮಗ?
ಕಡಿಮೆ.
ನಿಮಗೆಲ್ಲ OC number ಬರೆಯೋರ್ ಕಡಿಮೆ ಅನ್ಸುತ್ತಿಲ್ಲ? ಅದಕ್ಕೆಲ್ಲ ಬಹಳಷ್ಟು ಪರಿಶ್ರಮ ವಹಿಸಿದಂತ ಸಾಹೇಬರು ಬಂದ್ಮೇಲೆ ಬಹಳಷ್ಟು ಬದಲಾವಣೆ ಆಗೈತಿ. ಇವತ್ತು ಟ್ರಾಫಿಕ್ ನೋಡ್ಬೋದು, ಬದಾಮಿ ಒಳಗ ಟ್ರಾಫಿಕ್ನಾಗ ಆಟೋದಾರ್ದು ಎಷ್ಟು ಕಿರಿಕಿರಿ ಇತ್ತು, ಎಲ್ಲಿ ಬೇಕಲ್ಲಿ ನಿಂದ್ರಿಸೋದು, ಎಲ್ಲಿ ಬೇಕಲ್ಲಿ ಮಾಡೋದು, ಅವೆಲ್ಲವನ್ನ ಸುಸಿದ್ಧವಾಗಿ ಆಡಳಿತನ ಸಾಹೇಬರು ಬಹಳ ಮಾಡ್ಯಾರ. ಅದಕ್ಕ ನಾವು ಇವತ್ತು ನಾನು ಮಾತಾಡೋ ಅವಶ್ಯಕತೆ ಇರ್ಲಿಲ್ಲ. ಸುಮ್ಮ ನಿಮ್ಮೆಲ್ಲರ ಒಬ್ಬ ಗ್ರಾಮದ ಒಬ್ಬ ಜನಪ್ರತಿನಿಧಿಯಾಗಿ ನಿಮ್ ಜೊತೆ ಇದ್ಕೊಂಡು ಅವ್ರಿಗೊಂದು ಶ್ಲಾಘನೆ ಮಾಡ್ಬೇಕು ಅನ್ನೋ ದೂರದೃಷ್ಟಿ ಇಟ್ಕೊಂಡಿನಿ. ಅದಕ್ಕ ಮನೆ ಮನೆಗೆ ಒಂದು ಕಾರ್ಯಕ್ರಮನ ನಿಮ್ಮೆಲ್ಲ ಕುಂದು ಕೊರತೆಗಳನ್ನ ದಯಮಾಡಿ, ನಿಮ್ ಏನ ಸಮಸ್ಯೆ ಇತ್ತಂದ್ರೆ ಎಲ್ಲದಕ್ಕೂ ಸ್ಟೇಷನ್ಗೆ ಹೋಗುದಲ್ಲ. ದಯಮಾಡಿ ಸ್ಟೇಷನ್ದಿಂದ ಬಡದಾಡದಿಂದ ದ್ವೇಷ ಮಾಡೋದ್ರಿಂದ ಮತ್ತಷ್ಟು ಜಾಸ್ತಿ ಆಕೊಂತ ಹೋಗುತ್ತೆ. ಏನ್ ಸಾಧಿಸ್ತೀವಿ? ದ್ವೇಷ ಮಾಡೋದ್ರಿಂದ, ಹ್ಯಾವ ಮಾಡೋದ್ರಿಂದ, ದುಶ್ಮನ್ಕೆ ಮಾಡೋದ್ರಿಂದ ಏನ್ ಲಾಭ ಐತಿ? ಯಾವುದೂ ಏನೂ ಇಲ್ಲ. ನಾಲ್ಕು ಮಂದಿ ಗುರು ಹಿರಿಯರು ಇರ್ತಾರ, ಅಲ್ಲಿ ನಮ್ಮ ಸ್ಥಳೀಯವಾಗಿ ಬೀಟ್ ಅಂತ ಪೊಲೀಸ್ ಇರ್ತಾರ, ಅವ್ರನ್ನ ಕರೆಸ್ಕೊರಿ, ಇಲ್ಲೇ ಬಗೆಹರಿಸ್ಕೊರಿ. ಅಲ್ಲಿ ಸ್ಟೇಷನ್ಗೆ ಬಂದು ಇಲ್ಲಿಂದ ಅಲ್ಲಿ ಖರ್ಚು ಮಾಡ್ಕೊಂಡು, ಅಲ್ಲಿ ಚಾ ಪಾನಿ ಮಾಡ್ಕೊಂಡು, ಇಲ್ಲಿ ವಾಪಸ್ ಬಂದು ಮಾನಸಿಕ ಹರಾಸ್ಮೆಂಟ್ ಮಾಡ್ಕೊಂಡು ಜೀವನ ಕಳೆದ್ ಬೇಡ. ಬಹಳ ಸುಂದರವಾದ ಜೀವನ ಇರ್ತೈತಿ. ಅಣ್ಣ ತಮ್ಮಂದಾಗಿರ್ಬೋದು, ನೆರೆ ಹೊರೆಯಾರಾಗಿರ್ಬೋದು, ಯಾರ್ದೇ ಜಗಳ ಇರ್ಲಿ, ಗಂಡ ಹೆಂಡ್ರ ನ್ಯಾಯ ಆಗಿರ್ಲಿ, ಇನ್ನ ಕಾಲ್ ಮಿಂಚಿಲ್ಲ. ಕಿರಿಯರಾದವ್ರು ಹಿರಿಯರ ಮಾತು ಕೇಳ್ಕೊಂಡು, ಹಿರಿಯರಾದವ್ರ ಒಂದು ಅಗದಿ ಸುಶಿತವಾದಂತ ನ್ಯಾಯ ಕೊಟ್ಟು ಇಲ್ಲ ಮಾಡಿ ಆಲ್ಕಟ್ಟಿದಿಂದ ಪ್ರತಿಜ್ಞೆ ಮಾಡ್ಬಿಡ್ರಿ. ಇವತ್ತ ನಾವಿನ್ ಮ್ಯಾಗಿಂತ ಯಾವುದೇ ಕಾರಣಕ್ಕೂ ನಾವು ಯಾವುದೂ ಇನ್ನು ಪೊಲೀಸ್ ಸ್ಟೇಷನ್ ಕಟ್ಟಿನ ಹತ್ತುದಿಲ್ಲ. ನಾವು ಏನಾದ್ರು ಇಲ್ಲೇ ನಮ್ಮ ಊರ್ ಹಿರಿಯರೇ ಬಗೆಹರಿಸ್ಕೊಂತೀವಿ ಒಂದು ಪ್ರತಿಜ್ಞೆ ಮಾಡಿದ್ರೆ ಸಾಕು. ಅವಾಗ ಭಾರತದ ಪ್ರಜೆ ಸಾಧ್ಯ ಆಗ್ತದೆ. ಇದನ್ನ ಮಾಡ್ತೀರ ಅನ್ನೋ ನಂಬಿಕೆ ಮೇಲೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಹಕಾರ ಕೊಟ್ಟು ಸಾಹೇಬ್ರ ನೇತೃತ್ವದೊಳಗ ಮತ್ತು ಎಲ್ಲಾ ಸಿಬ್ಬಂದಿಗಳು ಇಲ್ಲಿ ಬಂದು ಇವತ್ತು ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ರಿ. ಅವ್ರಿಗೆಲ್ಲ ಒಳ್ಳೇದು ಮಾಡಿದ್ರಿ. ಅವ್ರು ಕೊಟ್ಟಂತ ಸಲಹೆ ಸೂಚನೆಗಳನ್ನ ಪರಿಪಾಲನೆ ಮಾಡ್ಕೊರಿ. ಪೊಲೀಸ್ ಅಂದ್ರೆ ಭಯ ಬೇಡ. ಮೊದಲನೇದಾಗಿ ಪೊಲೀಸರಂದ್ರೆ ಭಯ ಇಲ್ಲ, ಪೊಲೀಸರಂದ್ರೆ ನಮ್ಮನ್ನ ರಕ್ಷಣೆ ಮಾಡೋರು. ಈ ಪೊಲೀಸ್ ಸ್ಟೇಷನ್ ಬಂದ್ರೆ ಹೇಳ್ತಾರೆ, ಏ ಸಾಹೇಬ್ರ ಬೈತಾರ, ಸಾಹೇಬ್ರ ಹಂಗಂತಾರ. ಮತ್ತೇನ ಅಪರಾಧಿಗಳಿಗೆ ತಪ್ಪು ಮಾಡಿದವ್ರಿಗೆ ಏನ್ ಹೆಂಗ್ ಹೇಳ್ಬೇಕು? ಬೈಬೇಕು ಬೈಬಾರ್ದು? ಬೈದ್ ಬುದ್ಧಿ ಹೇಳಂತ ಹೇಳ್ಯಾರ ಇಲ್ಲಿ ಹಿರಿಯರ. ಹಿರಿಯರ್ ಅಂತಾರ ಹಂಗ ಗೊತ್ತವಲ್ಲೇ ಬೈದ್ ಬುದ್ಧಿ ಹೇಳು ಅಂತ ಹೇಳ್ಯಾರ. ಹಂಗ ಮತ್ ಮಣಿ ಹಿರಿಯರ ನೀವೆಲ್ಲಾರು ಇರ್ಲದಕ್ಕೆ ಅವರು ತಾಲೂಕ್ ಮಟ್ಟದೊಳಗೆ ಬೈದ್ ಬುದ್ಧಿ ಹೇಳ್ತಾರ. ಅದನ್ನ ಯಾರು ದಯಮಾಡಿ ಅನಾಹುತ ಬಯಸ್ಕೊಳ್ಳಾರ್ದನ ಅವ್ರು ಕೊಡ್ತಕ್ಕಂತ ಒಂದು ತೀರ್ಪು ಯಾವಾಗ ನಾನು ನೋಡ್ತೀನಿ, ಸಿವಿಲ್ ಮ್ಯಾಟರ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಬುದ್ಧಿ ಹೇಳೋದ್ರಾಗ ಬಹಳಷ್ಟು ಚಾತುರತೆಯಿಂದ ಇಲ್ಲಿವರೆಗೆ ಕಾರ್ಯನಿರ್ವಹಣೆ ಮಾಡ್ಯಾರ. ಅವ್ರ ಸಹಕಾರ, ಅವ್ರ ಪ್ರೀತಿ ನಮ್ಮ ಹೃದಯದೊಳಗೆ ಯಾವತ್ತೂ ಇರ್ತೈತಿ. ಅವರು ನಮ್ಮ ಜೊತೆ ಇರ್ತಾರಂತ ಭಾವನೆ ಇಟ್ಕೊಂಡು ಈ ಕಾರ್ಯಕ್ರಮದಲ್ಲಿ ನನಗೂ ಭಾಗಿದಾರಾಗಿ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳನ್ನ ನಾನು ಮಾತಾಡ್ತೀನಿ.